ಹಲೋ,
ಹಾಂ ಮೇಡಮ್, ನಾನು ಗಣೇಶ್ ಮಾತಾಡ್ತಾ ಇದ್ದೀನಿ, ಹೇಳಿ.
ನಾವ್ ಮೊನ್ನೆ ಮೊನ್ನೆ ಮುಂಬೈಗೊಂದ್ ಡೆಲಿವರಿ ಮಾಡಿತ್ತಲ್ಲ, ಆ ಫೈಲ್ ನಿಮ್ಮತ್ರನೇ ಇದ್ಯಲ್ಲ?
ಹಾಂ, ಹೌದು ಮೇಡಮ್.
ಅದನ್ನ ಸ್ವಲ್ಪ ನನ್ ಮನೆಗ್ ತಂದ್ಕೊಡ್ತೀರಾ?
ಹ್ಞೂ ಸರಿ ಮೇಡಮ್. ಹಾಂ ಮೇಡಮ್, ನಿಮ್ಮ ಅಡ್ರೆಸ್ ನನಗೆ ಗೊತ್ತಿಲ್ಲ.
ರಿಸೆಪ್ಷನಲ್ಲಿ ಕೇಳಿ, ಅವ್ರು ನಿಮಿಗ್ ಅಡ್ರೆಸ್ ಕೊಡ್ತಾರೆ. ನಿಮ್ ಮನೆಗ್ ಹೋಗೋ ದಾರಿಯಲ್ಲೇ ನಮ್ಮನೆ ಇದೆ, ಬಂದು ಕೊಟ್ಟೋಗಿ.
ಹಾಂ ಸರಿ ಮೇಡಮ್, ಬಂದುಬಿಡ್ತೀನಿ ಮೇಡಮ್.
ಹ್ಮ್. ಹ್ಮ್ ಹ್ಮ್.
ಮೇಡಮ್ ಸಾರಿ ಮೇಡಮ್, ಬರೋಕ್ಕೆ ಲೇಟಾಗೋಯ್ತು. ಫೈಲ್ ಕೇಳಿದ್ರಲ್ಲ, ತೊಗೊಂಡು ಬಂದಿದ್ದೀನಿ ಮೇಡಮ್.
ಆಯ್ತು, ಒಳಗ್ ಬನ್ನಿ.
ಇಲ್ಲ ಪರವಾಗಿಲ್ಲ ಮೇಡಮ್, ನಾನು ಹಿಂಗೆ ಹೊರಡ್ತೀನಿ madam. File.
Hello, excuse me, ನಾನ್ ನಿಮ್ ಎಂ ಡಿ ವೈಫ್ ರೀ. ಆ ಕಂಪನಿಯಲ್ಲಿ ಒನ್ ಆಫ್ the partner ಕೂಡ. ನಾನ್ ಹೇಳಿದ್ರೆ ಒಬೆ ಮಾಡಲ್ವಾ?
ಹಾಂ ಬರ್ತೀನಿ ಮೇಡಮ್.
ಹ್ಮ್. ಕೂತ್ಕೊಳ್ಳಿ.
ಹಾಂ ಓಕೆ, thank you madam.
ಇರಿ, ನಾನೋಗ್ ಜ್ಯೂಸ್ ತಗೊಂಬರ್ತೀನಿ.
ಅಯ್ಯೋ ಅದೆಲ್ಲ ಬೇಡ ಮೇಡಮ್.
ಸ್ವಲ್ಪ ತಾಳ್ರಿ, ಟೂ ಮಿನಿಟ್ಸಲ್ಲಿ ಬರ್ತೀನಿ.
ಹ್ಞೂ
ಹ್ಮ್, ತಗೊಳ್ಳಿ.
ಹ್ಞೂ thank you madam.
It's okay. ಆ ಫೈಲನ್ನ ಕೊಡಿರಿ.
ಹ್ಞೂ ತಗೊಳ್ಳಿ ಮೇಡಮ್.
ಆ.
ಮೇಡಮ್, ಸಾರು ಮನೇಲಿ ಇಲ್ವಾ ಮೇಡಮ್?
ಹ್ಮ್? ಆ, ಇಲ್ಲ ರೀ, ಮಾರ್ನಿಂಗೇ ಅವರು ಫಾರಿನ್ನಿಗ್ ಹೊರ್ಟೋದ್ರು.
ಓಹೋ, ಈ ಮನೆಯಲ್ಲಿ ಬೇರೆ ಯಾರು ಕೆಲಸದವ್ರು ಕೂಡ ಇಲ್ವಾ ಮೇಡಮ್?
ಆ, ಇದ್ದಿದ್ರು, ಈಗ್ಲೇ ಅವ್ರು ಅಂಗ್ಡಿಗ್ ಹೊರ್ಟೋದ್ರು.
ಓಹೋ, ಓಕೆ.
ಹಾಂ. ಆಯ್ತು ಗಣೇಶ್, ನೀವಿನ್ ಮನೆಗ್ ಹೊರಡ್ಬೋದು.
ಹ್ಞೂ ಓಕೆ ಮೇಡಮ್.
ಓಕೆ.
ಮೇಡಮ್, ನಾನು ನಿಮ್ಮನ್ನು ತುಂಬ ಇಷ್ಟಪಡ್ತಾ ಇದ್ದೀನಿ ಮೇಡಮ್.
ಹ್ಮ್? ಹಾ?
ನಾನು ನಿಮ್ಮ ಜೊತೆ ಸಂತೋಷವಾಗಿರೋದಕ್ಕೆ ನೀವೆಷ್ಟು ದುಡ್ಡು ಕೇಳ್ತೀರಾ ಮೇಡಮ್?
ಏಯ್, ಏನೋ ತಿಕ್ಕಾಕೊಬ್ಬ ನಿನ್ಗೆ? ನಾನ್ ಯಾರೂಂತ ಗೊತ್ತಲ್ಲ? ನಾನ್ ನಿನ್ ಎಂ ಡಿ ವೈಫು. ನಾನ್ ನೆನ್ಸಿದ್ರೆ ಈ ನಿಮಿಷದಲ್ಲೇ ನಿನ್ನ ಕೆಲ್ಸದಿಂದ ತೆಗ್ದಾಕ್ಬೋದು.
ಏನು ಮೇಡಮ್, ನಾನು ಈ ರೀತಿ ಒಂದ್ಸಲಿ ನಿಮ್ಮನ್ನ ಕರೆದಿದ್ದಕ್ಕೆ ನಿಮ್ಗೆ ಇಷ್ಟೊಂದು ಕೋಪ ಬರ್ತಾ ಇದೆಯಲ್ಲ? ಹಂಗಂದ್ರೆ ಇದೇ ವಿಷಯನ ನಾನು ದಿನ ದಿನ ನಿಮ್ಮ ಹತ್ರ ಕೇಳ್ತಾನೆ ಇದ್ದರೆ ನೀವು ಏನು ಮಾಡ್ತೀರಾ ಮೇಡಮ್?
ಆ, ನಿನ್ನ ಕೊಂದಾಕ್ಬಿಡ್ತೀನಿ. ಮರ್ಯಾದೆಯಿಂದ ಇಲ್ಲಿಂದ ಹೊರಗೋಗು.
ಹಾಂ, Cool madam, cool.
ಹ್ಮ್? ಏನ್ ಹೇಳ್ದೆ? ನೀನ್ ಬಾಯಿಗ್ ಬಂದಂಗೆಲ್ಲ ಮಾತಾಡ್ಬಿಟ್ಟು ನನಗೆ ಕೂಲ್ ಅಂತ ಹೇಳ್ತ್ಯಾ?
ಮೇಡಮ್, ನನ್ನ ವೈಫು ನಿಮ್ಮ ಕಂಪನಿನಲ್ಲೇ ಅಕೌಂಟೆಂಟಾಗಿ ಕೆಲಸ ಮಾಡ್ತಾ ಇದ್ದಾಳೆ. ಸಾರ್ ಹತ್ರ ಹೋಗಿ ಅಕೌಂಟ್ನೆಲ್ಲ ಸರೆಂಡರ್ ಮಾಡಕ್ಕೆ ಹೋಗೋವಾಗೆಲ್ಲ ದಿನಾನು ನಾನು ನಿಮ್ಮ ಹತ್ರ ಹೆಂಗೆಲ್ಲ ಮಾತಾಡ್ದ್ನೋ ಅದೇ ರೀತಿ ಮಾತಾಡಿ ನನ್ನ ವೈಫ್ನ ತುಂಬ ಕಷ್ಟಪಡಿಸ್ತಿದ್ದಾರೆ ಮೇಡಮ್.
ಹಾಂ?
ದಿನಾನೂ ಒಂದು ಹುಡುಗಿ ಹತ್ರ ನಿನಗೆಷ್ಟು ದುಡ್ಡು ಬೇಕು ನನ್ನ ಜೊತೆ ಮಲಗೋದಿಕ್ಕೆ ಅಂತ ಕೇಳಿದ್ರೆ ಆವಾಗ ಆ ಹುಡುಗಿಯ ಮನಸ್ಸು ಎಷ್ಟು ನೋವಾಗುತ್ತೆ ಅಂತ ನೀವೇ ಹೇಳಿ ಮೇಡಮ್.
ಛೀ! ಹ್ಮ್.
ನನ್ನ ಹೆಂಡ್ತಿ ಈ ಕೆಲಸನೇ ಬೇಡ ಅಂತ ಹೇಳ್ತಿದ್ದಾಳೆ. ಆದರೆ ನಾವಿಬ್ಬರು ಕೆಲಸ ಮಾಡಿದ್ರೇನೆ ನಮ್ಮ ಫ್ಯಾಮಿಲಿನೇ ರನ್ ಮಾಡೋಕ್ಕಾಗೋದು. ಅದರಿಂದನೇ ಅವಳು ಬಾಯಿ ಮುಚ್ಕೊಂಡು ಕೆಲಸ ಮಾಡ್ತಾ ಇದ್ದಾಳೆ.
ಅವ್ರು ಈ ಥರ ಎಲ್ಲ ಮಾತಾಡಿದ್ರಾ? ನನ್ನಿಂದ ಇದನ್ನೆಲ್ಲ ನಂಬಕ್ಕೇ ಆಗ್ತಾ ಇಲ್ಲ.
ಇದ್ರ ಬಗ್ಗೆ ನಾನು ಯಾರ ಹತ್ರ ಕೇಳ್ಕೊಳ್ಳೋದು ಅಂತಲೇ ಗೊತ್ತಾಗ್ತಾ ಇಲ್ಲ ಮೇಡಮ್. ನನ್ನ ಒಳ್ಳೆ ಟೈಮು, ನೀವೇ ನನ್ನ ಮನೆ ಕರೆದ್ರಿ. ಈ ಪ್ರಾಬ್ಲಮ್ ಬಗ್ಗೆ ನಾರ್ಮಲಾಗಿ ನಿಮ್ಮ ಹತ್ರ ಹೇಳಿದ್ರೆ ಅರ್ಥ ಆಗೋದಿಲ್ಲ ಮೇಡಮ್. ಹಿಂಗೆ ಹೇಳಿದ್ರೇ ಅದರಲ್ಲಿ ಏನು ನೋವಿದೆ ಅಂತ ನಿಮ್ಗೆ ಅರ್ಥ ಆಗುತ್ತೆ ಮೇಡಮ್. ಅದರಿಂದನೇ ನಿಮ್ಮ ಹತ್ರ ನಾನು ಸಂತೋಷ ಕೊಡ್ತೀಯಾ ಅದು ಇದು ಅಂತ ಹೇಳಿ ನಾನು ಮಾತಾಡ್ಬಿಟ್ಟೆ ಮೇಡಮ್. ನಿಮ್ಮ ಮನಸ್ಸನ್ನ ನಾನು ನೋಯಿಸಿದ್ರೆ ನನ್ನ ಕ್ಷಮಿಸ್ಬಿಡಿ madam. I am really sorry madam.
ನನ್ನತ್ರ ಹೇಳ್ಬಿಟ್ಯಲ್ಲ, ನಾನ್ ಅವ್ರನ್ ನೋಡ್ಕೊತೀನಿ. ಇನ್ನು ಮುಂದೆ ಅವ್ರ್ ನಿನ್ ಹೆಂಡ್ತಿನ ತಿರ್ಗಿ ನೋಡ್ದಿರೋ ಹಾಗೆ ನಾನ್ ಮಾಡ್ತೀನಿ. ನನ್ ಮಾತನ್ನ ನೀನ್ ನಂಬೋದು. ನೀನ್ ನೆಮ್ಮದಿಯಾಗ್ ಹೋಗ್ಬಾ.
ತುಂಬ thanks madam.
ಹ್ಮ್, ಸರಿ.
ನಾನು ಹೊರಡ್ತೀನಿ.
ಹೊರಡು.